ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಕ್ಕೆಜೋಳವನ್ನ ಬೆಳೆದು ಫಸಲನ್ನ ತೆಗೆದು ಯಶಸ್ವಿಯಾಗಿದ್ದೀವಿ. ಯಾಕೆ ಗೊತ್ತಾ? ಎರಡು ಜೋಡಿ ಎತ್ತು ಚಿಹ್ನೆ ಇರುವಂತಹ ನುಜಿವೀಡು ಸೀಡ್ ಕಂಪನಿಯ NMH 4144 Kranti hybrid ಬೀಜವನ್ನ ಬಳಸೋದ್ರ ಮುಖೇನ ಒಳ್ಳೆ ಫಸಲನ್ನ ಪಡ್ಕೊಳ್ಳೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಈ ಕ್ರಾಂತಿ ಬೀಜವನ್ನ ಬಳಸ್ತಾ ಇದ್ದೀನಿ. ಹೈ ಹೀಲ್ಡ್ ಬರ್ತಾ ಇದೆ, ಬೀಜಗಳು ದಪ್ಪವಾಗಿರುತ್ತೆ, ತೂಕ ಜಾಸ್ತಿ ಬರುತ್ತೆ, ಗಿಡಗಳು ಬಲಿಷ್ಠವಾಗಿರುತ್ತೆ ಮತ್ತೆ ಆರೋಗ್ಯಕರವಾಗಿರುತ್ತೆ. ನಮ್ಮ ಊರಿನ ಸುತ್ತಮುತ್ತ ಇರುವಂತಹ ಎಲ್ಲಾ ರೈತರು ಇದೇ ಕ್ರಾಂತಿ ಬೀಜವನ್ನ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರೆಲ್ರಿಗೂ ಕೂಡ ಒಳ್ಳೆ ಫಲಿತಾಂಶ ಸಿಕ್ಕಿದೆ. ಒಂದು ಎಕರೆಗೆ
ನೀರಾವರಿ ಭೂಮಿಯಲ್ಲಿ 30 ಕ್ವಿಂಟಾಲ್ ಅಥವಾ ಅದಕ್ಕಿಂತ ಹೆಚ್ಚು ಫಸಲನ್ನ ಪಡಿಬಹುದು. ಮಳೆಯಾಶ್ರಿತ ಭೂಮಿಗಳಲ್ಲಿ 26ರಿಂದ 28 ಕ್ವಿಂಟಾಲ್ಗಳಷ್ಟು ಫಸಲನ್ನ ಪಡಿಬಹುದು.
ನುಜಿವೀಡು ಸೀಡ್ ಕಂಪನಿಯ NMH 4144 Kranti hybrid ಮೆಕ್ಕೆಜೋಳದ ಬೀಜಗಳನ್ನ. ಹೆಚ್ಚಿನ ಮಾಹಿತಿಗೆ ನಮ್ಮ ಟೋಲ್ ಫ್ರೀ ಸಂಖ್ಯೆಗೆ ಕರೆ ಮಾಡಿ 1800 572 3630.